ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಗಣ್ಯಾತಿ ಗಣ್ಯರನ್ನ ಅತ್ಯಂತ ಹೃತ್ಪೂರ್ವಕವಾಗಿ ಮಾಲಾರ್ಪಣೆ ಮಾಡೋದ್ರ ಮುಖೇನ ಸ್ವಾಗತಿಸಿದಂತಹ ನಮ್ಮ ಬಸವರಾಜ್ ತರೋಜಿ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಹುಕ್ಕೇರಿ ತಾಲೂಕಿನಲ್ಲಿ ಅನ್ನುವಂಥದ್ದು ಈ ಒಂದು ವೇದಿಕೆ ಮುಖೇನ ಈ ಒಂದು ನಾಡಿಗೆ ಗೊತ್ತಾಗಬೇಕು. ಓಕೆ, ಸಸಿಗೆ ನೀರು ಹಾಕೋದ್ರ ಮುಖೇನ ಈಗ ವೇದಿಕೆ ಮೇಲೆ ಉದ್ಘಾಟನೆ.
ಹುಕ್ಕೇರಿ ತಾಲೂಕಾ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ರಿಜಿಸ್ಟರ್ ಹುಕ್ಕೇರಿ ಒಂದುನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಹಾಗೂ ಕಾರ್ಮಿಕ ಕಾರ್ಡ್ ವಿತರಣೆ ಸಮಾರಂಭ ಅದ್ಧೂರಿಯಾಗಿ ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ನಡೆಯಿತು.
ಅತ್ಯಂತ ಹರ್ಷೋದ್ಗಾರದಿಂದ ಉದ್ಘಾಟಿಸಿದಂತಹ.
ಮಾಡ್ಕೊಂಡ್ ಬಂದೀವಿ, ಎಲ್ಲರೂ ಚಲೋನ ಮಾಡ್ಕೊಂಡು ಬಂದೀವಿ. ಆದ್ರೆ ವಿಶೇಷವಾಗಿ ಹುಕ್ಕೇರಿ ಒಳಗ ಏನಾದರೂ ಸಂಘಟನೆ ಬೆಳಿಬೇಕು ಅಥವಾ ಅದನ್ನ ಕೆಣಕಬೇಕು ಆಗಿತ್ತಂತಾರೆ ನನ್ನ ಆತ್ಮೀಯ ಸ್ನೇಹಿತ ಪ್ರಶಾಂತ್ ನಾಗನೂರಿ ಮತ್ತು ನಾನು ಇವತ್ತ ಈ ಸಂಘಟನೆ ಇಲ್ಲಿಗೆ ಬೆಳ್ಯಾಕ ಕಾರಣ ಅಂತಂದ್ರ ಅವನ ಅಂತ ನಾ ಮುಂದೆ ಮಾಡ್ಕೊಳ್ತೀನಿ, ಅವನೇನು ಹೊಗಳಂಗಿಲ್ಲ, ನಾನು ಮುಂದೆ ಮಾಡ್ಕೊಳ್ತೀನಿ. ಯಾಕಂತಾರೆ ಏನಾದರೂ ಈ ಥರ ಬಗ್ಗೆ ನಡಿ ನಾವು ಹೋಗೋಣ ಅಂದ್ಕೂಡ್ಲೆ ಆಯ್ತು ದೋಸ್ತ ಹೋಗೋಣ ನಡಿ ಅಂತ ಅಂದ ಈ ವಿಚಾರದೊಳಗೆ ಕೆಲಸ ಮಾಡ್ಕೊತ ಬಂದೀವಿ. ಈಗ ಇಲ್ಲಿ ತನಕ ನನಗೆ ಎಲ್ಲನೂ ಸಪೋರ್ಟ್ ಕೊಟ್ಟಿದ್ದೀರಿ, ಮುಂದೆನೂ ಸಪೋರ್ಟ್ ಕೊಡಬೇಕು. ದಯವಿಟ್ಟು ಯಾವುದೋ ಅನ್ಯತೆ ಭಾವನೆ ತೆಗೆದು ಹಾಕ್ರಿ, ಸಂಘಟನೆ ಇರ್ಬೇಕು ಅಂತಾರೆ. ನಾ ಆ್ಯಕ್ಚುಲಿ ರಾಮಣ್ಣವ್ರ ಸರ್ ಗೊತ್ತೈತಿ, ಆಮೇಲೆ ಇವ್ರಿಗೆ ಗೊತ್ತೈತಿ, ಯಾರಿಗೆ ಮಲ್ಲಿಕಾರ್ಜುನ್ ಸರ್ ಗೊತ್ತೈತಿ. ನನ್ನ ಜಗಳ ಬಿಡಿಸೋರು ಅವರೇ.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಅಪ್ಪು ಹುಕ್ಕೇರಿ, ಹುಕ್ಕೇರಿ ತಾಲೂಕು ಕಾರ್ಯನಿರತ ಛಾಯಾಗ್ರಾಹಕ ಸಂಘ.
ವಿರೋಧ ಪಕ್ಷದೊಳಗೆ ಇದ್ದಾಗ ನಾನು ನನ್ನ ಜಗಳ ಬಿಡಿಸೋರು ಯಾರಾದ್ರೆ ಅವರೇ ಇಬ್ಬರು ಬಿಡಿಸ್ತಾರೆ. ಅವ್ರು ಹೇಳಿದಾಗ ನಾ ಕೇಳ್ತೀನಿ, ಅದು ಸರ್ವಸಾಮಾನ್ಯ ಇರೋದನ್ನ.
ಉದ್ಘಾಟನೆ ಮಲ್ಲಿಕಾರ್ಜುನ್ ಎಸ್ ಜೋಗೂರ್, ಕಾರ್ಮಿಕ ಇಲಾಖೆ ಬೆಳಗಾವಿ.
ಆದ್ರೆ ಅದು ನೀವು ಕೇಳುವಂತ ಪ್ರಶ್ನೆ ನ್ಯಾಯಯುತವಾಗಿರ್ಬೇಕು.
ಮುಖ್ಯ ಅತಿಥಿ ಶ್ರೀ ಅಮೃತ್ ಚರಂತಿಮಠ್, ಛಾಯಾಗ್ರಹಣ ತರಬೇತಿದಾರರು ಬೆಳಗಾವಿ.
ಉದ್ದೇಶ.
ಅತಿಥಿಗಳಾಗಿ ಮಲ್ಲಿಕಾರ್ಜುನ್ ಕೆ ಆರ್, ನಿರ್ದೇಶಕರು K P A Bengaluru, Basavaraj M Ramannavar, ನಿರ್ದೇಶಕರು ಕೆ ಪಿ ಎ ಬೆಂಗಳೂರು, ಶ್ರೀ ಲಕ್ಷ್ಮಣ್ ಯಮಕನಮರಡಿ, ಅಧ್ಯಕ್ಷರು ಬೆಳಗಾವಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು, ಮಹಾಂತೇಶ್ ಹಿರೇಮಠ್, ಕಾರ್ಮಿಕ ನಿರೀಕ್ಷಕರು ಹುಕ್ಕೇರಿ. ಹೀಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಯಾರು ಕಾರ್ಮಿಕರೆಲ್ಲ ಕೆಲಸ ಮಾಡ್ತಾರೆ ಅವರನ್ನು ಕೂಡ ನಾವು ಮಂಡಳಿಯ ಸದಸ್ಯ ಸದಸ್ಯರಾಗಿ ನಾವು ಅವರಿಗೆ ಫೆಸಿಲಿಟೇಷನ್ ಕೊಡ್ತಾ ಇದ್ದೇವೆ. ಅಲ್ಲಿ ನಾವು ಈಗ ಅಲ್ಲಿ ಒಂದು ಒಂದು ನಮ್ಮ ರಾಜ್ಯದಲ್ಲಿ ನಮ್ಮ ಮಂಡಳಿಗೆ ಬರುತ್ತೆ. ಎಲ್ಲೇ ನಮ್ಮ ರಾಜ್ಯದಲ್ಲಿ ಎಲ್ಲೇ ಒಂದು ಟೂ ವೀಲರ್ ಮಂಡಳಿಗೆ ಸದಸ್ಯರಾದಂತಹ ಕಾರ್ಮಿಕರಿಗೆ ಒಳ್ಳೆ ಒಳ್ಳೆ ಸೌಲಭ್ಯಗಳನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ಸದಸ್ಯರಾಗಿ ನೋಂದಣಿ ಮಾಡ್ಕೊಂಡಿದ್ದೀರಿ, ಯಾರು ಇನ್ನೂ ಮಾಡ್ಕೊಂಡಿಲ್ಲ, ಯಾರು ನಿಮ್ಮ ಸಂಘಗಳಿಗೆ ಸದಸ್ಯರಾಗಿಲ್ಲ ಅವ್ರಿಗೂ ಕೂಡ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಪ್ರೇರೇಪಿತರಾಗಿ ಮಾಡಿ ಅವರನ್ನು ಕೂಡ ಎಲ್ಲರೂ ಒಂದು ಕಾರ್ಡ್ ಪಡೆದುಕೊಳ್ಳಲಿಕ್ಕೆ ನಾವು ಸಹಕಾರ ನೀಡಬೇಕು ಮತ್ತು ಅವರನ್ನು ಕಡ್ಡಾಯವಾಗಿ ಕಾರ್ಡ್ ಪಡೆಯಲು ಹುರಿದುಂಬಿಸಿ ಎಲ್ಲರಿಗೂ ಒಂದು ಸದಸ್ಯರತ್ವ ಮಾಡಿದರೆ, ಯಾಕಂದ್ರೆ ನಾರ್ಮಲ್ ಇದರಲ್ಲಿ ಯಾವುದೂ ಏನು ಅನ್ಸಂಗಿಲ್ಲ. ಯಾವಾಗ ಕಷ್ಟಗಳು ಬಂದಾಗ ಇವನ್ ಒಂದು ಲಕ್ಷ ರೂಪಾಯಿನೂ ಬಹಳ ಕಷ್ಟದಾಯಕ ಅನ್ಸುತ್ತೆ. ಆ ಒಂದು ತುರ್ತು ಪರಿಸ್ಥಿತಿಯಲ್ಲಿ ದುಡ್ಡು ಹೊಂದಿಸ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ನಾವು ಇದನ್ನು ಆ ಇದರಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕಾರ್ಡ್ ಹೊಂದುವಂತ ಒಂದು ಕರ್ತವ್ಯ ನಿರ್ವಹಿಸ್ತಾ ಇದೆ. ಅದರಿಂದ ಅವ್ರಿಗೂ ಕೂಡ ಸ್ವಲ್ಪ ಪ್ರೇರೇಪಿಸಿ ಸೆನ್ಸಿಟೈಸ್ ಮಾಡಿ ಅವ್ರಿಗೂ ಕೂಡ ಕಾರ್ಮಿಕ ಇಲಾಖೆ ಅಥವಾ ವಿವಿಧ ಸಂಘಗಳನ್ನು ಭೇಟಿ ಮಾಡಿ ಅವ್ರಿಗೂ ಕೂಡ ಒಂದು ಕಾರ್ಡ್ ಪಡೆದಿದ್ದೆ ಆದಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಏನೋ ನಮ್ಮ ಇಲಾಖೆಯಿಂದ ಒಂದು ಸಣ್ಣ ಸಹಾಯ ಅಥವಾ ಒಂದು ಎಕನಾಮಿಕ್ ಹೆಲ್ಪ್ ಸಿಗುವ ದೃಷ್ಟಿಯಲ್ಲಿ ಎಲ್ಲರಿಗೂ.
ಅಷ್ಟೊಂದು ಸ್ವಾಭಿಮಾನದಿಂದ ಅದನ್ನ ನಮ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಸಹ ಮನದುಂಬಿ ನಮನಗಳನ್ನ ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮಕ್ಕೆ ಬರೋಣ. ಸತ್ಕಾರ ಕಾರ್ಯಕ್ರಮ. ಈ ಒಂದು ಸತ್ಕಾರ, ಈ ಒಂದು ಪ್ರೋತ್ಸಾಹ ಯಾವತ್ತೂ ನಮ್ಮ ಜೊತೆಗಿರಲಿ. ಸಂಘಕ್ಕೆ ಪ್ರತಿ ವರ್ಷ ಇದೇ ರೀತಿಯಾಗಿ ಅತ್ಯಂತ ಒಳ್ಳೆಯ ಮನಸ್ಸಿಂದ ಮಾಡುವಂತ ದಾನ ಇಂಥ ಹಲವಾರು ಸಂಘಟನೆಗಳಿಗೆ ಬಹಳ ಸಹಾಯದೋತಕವಾಗ್ತದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಮಗೆ ಅನುಕೂಲಕಾರಿ ಆಗ್ತದೆ ಅಂತ ಭಾವಿಸಿ ಸನ್ಮಾನ ನಡೀತಾ ಇದೆ. ಕೆಂಪಣ್ಣ ಗಡ್ಕರಿ, ಕೆಂಪಣ್ಣ ಗಡ್ಕರಿ ಅವರು ವೇದಿಕೆ ಬರ್ಬೇಕು. ಕೆಂಪಣ್ಣ ಗಡ್ಕರಿ, ಓಕೆ. ವಿನಾಯಕ್ ಬೆನಿವಾಡ್. ಅದರ ನಂತರದಲ್ಲಿ ಬಾಳೆ ಸನದಿ, ಬಾಳೆ ಸನದಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬಾಳೆ ಸನದಿ ಅವರು, ಬಾಳೆ ಸನದಿ ಅವರ ನಂತರದಲ್ಲಿ ಬಾಳ್ಗೋಡ್ ರಾಚನ್ ಅವರು. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಹೀಗೆ ಯಶಸ್ವಿಯಾಗಿ ಸಾಗ್ತಾ ಇರಲಿ, ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ಲಿ. ಇವತ್ತೇನ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಇದೆಲ್ಲ ಇಮ್ಮಡಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲರ ಸಹಾಯ ಸಹಕಾರ ಬಹಳಷ್ಟು ಅತಿ ಮುಖ್ಯ ಆಗಿರ್ತದೆ. ಸೊ ಆ ರೀತಿಯಾಗಿ ಏಳು ಜನರು ಈ ಒಂದು ಸಂಘಕ್ಕೆ ಆರ್ಥಿಕ ಸಹಾಯವನ್ನು ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಜೋರಾದ ಚಪ್ಪಾಳೆ ಮುಖೇನ ಅವರಿಗೆ ಅಭಿನಂದನೆಯನ್ನ ಈ ಒಂದು ವೇದಿಕೆ ಮುಖಾಂತರ ಕಾರ್ಯಕ್ರಮ ನಡೀತಾ ಇದೆ. ಹುಕ್ಕೇರಿ ತಾಲೂಕಾ ಛಾಯಾಗ್ರಾಹಕರ ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘದ ವತಿಯಿಂದ ಮಾನಿಂಗ್ ಮೇಲ್ಮಟ್ಟಿ ಅವರಿಗೆ ಇದೆ. ಇದೆಲ್ಲೋ ನಮ್ಮ ಹುಕ್ಕೇರಿ ತಾಲೂಕಕ್ಕೆ ಬಂದಂತ ಒಂದು ಗೌರವ ಅನ್ಕೊಳ್ತೀನಿ. ಯಾಕಂದ್ರೆ ಛಾಯಾಶ್ರೀ ಪ್ರಶಸ್ತಿ ಸಿಗೋದು ಅಷ್ಟು ಈಸಿ ಕೆಲಸ ಇಲ್ಲ. ಸಾಕಷ್ಟು ಕಾಂಪಿಟಿಷನ್ ಇರ್ತದ, ಸಾಕಷ್ಟು ಛಾಯಾಗ್ರಾಹಕರು ಅದಾರ. ಅವರೆಲ್ಲರ ನಡುವೆ ಒಂದು ಬೆಳ್ಳಿ ಚುಕ್ಕಿಯಾಗಿ ಹೊರಹೊಮ್ಮಿದಂತ ನಮ್ಮ ಮಾನಿಂಗ್ ಮೇಲ್ಮಟ್ಟಿ ಅವರು, ಅವರ ಶ್ರೀಮತಿ ಅವರು ಬಂದಿದ್ರೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ರಾಘವೇಂದ್ರ ದೇಗೋಜಿ ಅವರು, ಓಕೆ. ಭಾಗವಹಿಸಿ ನಮ್ಮ ತಾಲೂಕಿಗೆ ಗೌರವವನ್ನು ತರಲಿ, ಹೆಮ್ಮೆಯನ್ನು ತರಲಿ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಎರಡು ಪ್ರಶಸ್ತಿ ವಿಜೇತರಿಗೆ ತಾಲೂಕಾ ಸಂಘದ ವತಿಯಿಂದ.
ಯಾರು ಆ, ಕಾರ್ಮಿಕರೆಲ್ಲ ಕೆಲಸ ಮಾಡ್ತಾರೆ, ಅವ್ರನ್ನು ಕೂಡ ನಾವು ಮಂಡಳಿಗೆ ಸದಸ್ಯ ಸದಸ್ಯರಾಗಿ ನಾವು ಅವರಿಗೆ ಫೆಸಿಲಿಟೀಸ್ ಕೊಡ್ತಾ ಇದ್ದೇವೆ. ಅಲ್ಲಿ ನಾವು ಈಗ ಅಲ್ಲಿ ಒಂದು ಒಂದು ನಮ್ಮ ರಾಜ್ಯದಲ್ಲಿ ಯಾವುದೇ ತಾಲೂಕಿನಲ್ಲಿ ಆಗಲಿ ಅಥವಾ ಯಾವುದೇ ಜಿಲ್ಲೆಯಲ್ಲಿ ಒಂದು ಕಾರ್ ಸೇಲ್ ಆದರೆ ಒನ್ ಥೌಸಂಡ್ ರುಪೀಸ್ ನಮ್ಮ ಮಂಡಳಿಗೆ ಬರುತ್ತೆ. ಎಲ್ಲೇ ನಮ್ಮ ರಾಜ್ಯದಲ್ಲಿ ಎಲ್ಲೇ ಒಂದು ಟೂ ವೀಲರ್ ಸೇಲ್ ಆದರೆ ಫೈವ್ ಹಂಡ್ರೆಡ್ ರುಪೀಸ್ ನಮ್ಮ ಮಂಡಳಿಗೆ ಬರುತ್ತೆ. ಆ ಹಣದಿಂದಾನೇ ನಾವು ಆ ಮಂಡಳಿಯಲ್ಲಿ ಆ, ಆ ಅದನ್ನ ಉಪಯೋಗಿಸಿಕೊಂಡು ಆ ಮಂಡಳಿಗೆ ಸದಸ್ಯರಾದಂಥ ಕಾರ್ಮಿಕರಿಗೆ ಆ, ಒಳ್ಳೆ ಒಳ್ಳೆ ಸೌಲಭ್ಯಗಳನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ತಮಗೆ ಒಂದು ಸುಂಕು ಅಥವಾ ನಿಧಿಯ ಒಂದು ಸಂಗ್ರಹಣೆಯನ್ನು ಹೆಚ್ಚಿಗೆ ಮಾಡಿಕೊಂಡು ತಮಗೂ ಕೂಡ ಒಂದು ಒಳ್ಳೆಯ ಸೌಲಭ್ಯ ನೀಡಬೇಕನ್ನೋದು ನಮ್ಮ ಕಾರ್ಮಿಕ ಇಲಾಖೆ ಆ, ಕರ್ತವ್ಯ ನಿರ್ವಹಿಸಿ ತಮಗೆಲ್ಲ ಒಳ್ಳೇದು ಆಗಲಿಕ್ಕೆ ಒಂದು ಶ್ರಮ ನಮ್ಮ ಇಲಾಖೆ ಪಡ್ತಾ ಇದೆ. ಆದುದರಿಂದ ಯಾರು ಇಲ್ಲಿವರೆಗೆ ಸುಮಾರು ಟೆಕ್ನಿಷಿಯನ್ಸ್ಗಳು ಮತ್ತು ಕಾರ್ಮಿಕರು ಈಗಾಗಲೇ ಸದಸ್ಯರಾಗಿ ನೋಂದಣಿ ಮಾಡ್ಕೊಂಡಿದ್ದೀರಿ. ಯಾರು ಇನ್ನೂ ಮಾಡ್ಕೊಂಡಿಲ್ಲ, ಯಾರು ನಿಮ್ಮ ಸಂಘಗಳಿಗೆ ಸದಸ್ಯರಾಗಿಲ್ಲ, ಅವರಿಗೂ ಕೂಡ ಸ್ವಲ್ಪ ಸೆನ್ಸಿಟೈಸ್ ಮಾಡಿ, ಪ್ರೇರೇಪಿತರಾಗಿ ಮಾಡಿ ಅವರನ್ನು ಕೂಡ ಎಲ್ಲರೂ ಒಂದು ಕಾರ್ಡ್ ಪಡೆದುಕೊಳ್ಳಲಿಕ್ಕೆ ತಾವು ಸಹಕಾರ ನೀಡಬೇಕು ಮತ್ತು ಅವರನ್ನು ಕಡ್ಡಾಯವಾಗಿ ಕಾರ್ಡ್ ಪಡೆಯಲು ಹುರಿದುಂಬಿಸಿ ಎಲ್ಲರಿಗೂ ಒಂದು ಸದಸ್ಯರತ್ವ ಮಾಡಿದರೆ, ಯಾಕಂದ್ರೆ ನಾರ್ಮಲ್.
ಸುನಿಲ್ ಜಾಧವ್, ಲೋಕೇಶ್ ಕುಂದಗೋಳ್, ಅಭಿಷೇಕ್ ಹಿರಾಪುರಿ, ಪ್ರಭಾಕರ್ ಮಜ್ತಿ, ವಿನಾಯಕ್ ಸಂಕೇಶ್ವರ್, ನೀಲ್ಕಂಠ. ಈ ಒಂದು ಕಾರ್ಮಿಕರ ಇಲಾಖೆ ಕೊಟ್ಟಂತಹ ಕಾರ್ಡ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಈ ಒಂದು ಛಾಯಾಗ್ರಾಹಕರ ಏನು ಒಂದು ಕುಟುಂಬ ಇದೆ, ಎಲ್ಲ ಕುಟುಂಬದ ಸದಸ್ಯರಿಗೂ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಡ್ ಅವರಿಗೆ ವಿತರಣವಾಗಲಿದೆ. ಈ ಕಾರ್ಡ್ ಪಡೆಯುವುದರ ಮುಖಾಂತರ ಸರ್ಕಾರದ ಸೌಲಭ್ಯಗಳು ಅವರಿಗೆ ದೊರೀತವೆ. ಆ ಸೌಲಭ್ಯಗಳ ಪಡೆಯಲು ಮುಂದಿನ ದಿನಗಳಲ್ಲಿ ಅದರ ಸದುಪಯೋಗವನ್ನ ಪಡಿಸ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಕಾರ್ಡ್ ವಿತರಣೆ ಮಾಡಿದಂತಹ ಎಲ್ಲ ಗಣ್ಯರಿಗೆ.
ಮತ್ತು ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನನಗೆ ರಾಮಣ್ಣವ್ರ ಸರ್ಗೆ ನಿಮಗೆ ಕೊಟ್ಟ ಕಾರ್ಡ್ ಇಲ್ಲ ಅಂತ ಹೇಳ್ಯಾರ ಜೋಗೂರು ಸರ್. ಯಾಕಂದ್ರೆ ನಾವು ಅರವತ್ತು ದಾಟೀವಿ ಅಂತ. ಆದ್ರೆ ನಾ ಹೇಳಕ್ಕೆ ಇಲ್ಲಿ ಬಯಸ್ತೀನಿ, ನಾ ಇರುವವರೆಗೆ
Received three hundred rupees on Paytm.
ನಾ ಇರುವವರೆಗೆ ಕಲಿಸ್ತೀನಿ. ಅದಕ್ಕಾಗಿ ನಮಗೂ ಕಾರ್ಡ್ ಕೊಡ್ಬೇಕ್ರಿ. ನಾವು ಫೋಟೋಗ್ರಾಫರ್ನ ಅದೀವಿ, ಫೋಟೋನು ತೆಗಿತೀವಿ ಮತ್ತು ಕೆಲಸನೂ ಮಾಡ್ತಿರ್ತೀವಿ. ನಮ್ಮ ಕಾರ್ಮಿಕರೊಳಗೆ ಔಟ್ ಯಾಕೆ ಮಾಡಿರಿ ಅಷ್ಟೇ, ಹೌದಾ? ಇಡೀ ಉತ್ತರ ಕರ್ನಾಟಕದಲ್ಲಿ ಬರೀ ಒಂದು ಇಬ್ಬರು ಮೂರು ಮಂದಿ ಫೋಟೋಗ್ರಾಫರ್ ಟ್ರೈನರ್ಸ್ ಅದಾರ. ಫೋಟೋಗ್ರಾಫರ್ ಬೇಕಾದಷ್ಟು ಮಂದಿ ಅದಾರ. ಫೋಟೋಗ್ರಾಫರ್ ಟ್ರೈನರ್ಸ್ ಇಲ್ಲ ಈಗ, ಅದು ಕೊರತೆ ಇದೆ. ಅದನ್ನು ತುಂಬಿಸೋದು ಕಷ್ಟ ಇದೆ. ನಾನು ಹೋದಲ್ಲೆಲ್ಲ ಹೇಳ್ತಾ ಇರ್ತೀನಿ, ಒಬ್ಬರಾದರೂ ಫೋಟೋಗ್ರಫಿ ಟ್ರೈನಿಂಗ್ ಕೊಡೋರು ಬರ್ರಿಪ್ಪ ಅಂಥೇಳಿ, ಯಾರೂ ಸಿಗಂಗಿಲ್ಲ. ಗುರ್ತ ಮಾಡ್ಕೊಳ್ಳೋದು ಕಷ್ಟ ಇದೆ. ಸೊ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅವ್ರಿಗೆ ಗುರ್ತಾಗ್ತದೆ, ಯಾರು ಪ್ರಾಕ್ಟೀಸ್ ಮಾಡೋದಿಲ್ಲ ಅವ್ರಿಗೆ ಗುರ್ತಾಗಂಗಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಒಂದು ಸಿಂಪಲ್ ಸಣ್ಣದೊಂದು ಏನೋ ಒಂದು ಐಟಮದ್ದು ಫೋಟೋ ಮಾಡ್ತೀರಿ ಅಂತ ತಿಳ್ಕೊರಿ ಮ್ಯಾಕ್ರೋನೊಳಗೆ. ಅದ್ರೊಳಗೆ ಬೆಸ್ಟ್ ಅಪರ್ಚರ್ ಇಟ್ಟು ತೆಗೆದ್ರು ಸದ್ಯಕ್ಕೆ ಫುಲ್ ಡೆಪ್ತ್ ಆಫ್ ಫೀಲ್ಡ್ ಸಿಗಂಗಿಲ್ಲ. ಆ ಡೆಪ್ತ್ ಆಫ್ ಫೀಲ್ಡ್ ಸಿಗೋಕೆ ಸೆಟ್ಟಿಂಗ್ ಬೇರೆ ಮಾಡಿ ನಲ್ವತ್ತು ಫೋಟೋ ತೆಗೆದು ಅವನ್ನು ಜಂಬಲ್ ಮಾಡಿದಾಗ ನಿಮಗೆ ಬೆಸ್ಟ್ ಫೋಟೋ ಸಿಗುತ್ತೆ. ಅದು ನಮಗೆ ಗೊತ್ತೇ ಇರೋದಿಲ್ಲ. ಆಮೇಲೆ ಬಹಳಷ್ಟು.
ನಾವು ಬೆಳ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕುಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಎಕ್ಸ್ಪೋಗೆ ಭಾಗವಹಿಸಬೇಕು, ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಮನವಿ ಮಾಡ್ಕೊಂಡಿದ್ವಿ. ಆದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮವಸ್ತ್ರದೊಟ್ಟಿಗೆ ಕರ್ಕೊಂಡ್ ಬಂದಿರುತ್ತ ಅಪ್ಪು ಹುಕ್ಕೇರಿ ಅವರಿಗೆ ಆ ಕಾರಣಕ್ಕಾಗಿ ನಾವು ಸತ್ಕಾರ ಮಾಡಿದ್ದೀವಿ. ತುಂಬಾ ಖುಷಿ ಆಗ್ತದೆ. ಇಂಥ ಒಂದು ಆಕ್ಟಿವ್ ಆಗಿರುವಂತ ಒಬ್ಬ ಒಬ್ಬ ಅಧ್ಯಕ್ಷರು ಆ, ಇದ್ರೆ ಸಂಘಗಳು ಉದ್ಧಾರವಾಗ್ತದೆ. ಬಟ್ ಅಷ್ಟೇ ವಿರೋಧ ಪಕ್ಷದಾಗೂ ಇದ್ರು ಅವರು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ, ಹಾಗಾಗಿ ಆ, ತುಂಬಾ ಅವ್ರು ಬಂದ ನಂತರ ಅಥವಾ ಅದಕ್ಕಿಂತ ಮುಂಚೆ ತುಂಬಾ ಕೆಲಸ ಆಗಿದೆ. ಈಗ ಕೂಡ ಮತ್ತೆ ಅನೇಕ ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ನಿಮ್ ಗು- ತಾಲೂಕಾ ಗ್ರೂಪ್ನಲ್ಲಿ ಇದ್ದೀನಿ. ನಾನು ನೋಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ಎಷ್ಟು ಪ್ರಚಾರ ತಗೊಂಡಿದ್ದಾರೆ. ಪ್ರತಿಯೊಂದು ಫೋಟೋ ಸ್ಟುಡಿಯೋಗೂ ಹೋಗಿ ಅಲ್ಲೊಂದು ಫೋಟೋ ತಕೊಂಡು ಗ್ರೂಪ್ನಲ್ಲಿ ಹಾಕಿದ್ದೀರಿ. ಒಬ್ಬ
ಬಟ್ ಅವರು ಹೇಳಿದ ಯಾವುದೇ ಉದ್ದೇಶ ನೀವು ಯಾವಾಗೂ ನೋಡ್ತಾ ಇರ್ರಿ, ಸುಮ್ ಸುಮ್ಮನೆ ಅವ್ರು ಯಾವಾಗೂ ಹಾಕೋದಿಲ್ಲ. ಚರ್ಚೆ ಭಾಳ ಗಂಭೀರ ಹೋದಾಗ ಒಂದು ಮಾತು ಹಾಕ್ತಾರೆ, ವ್ಯಥಾ ಚರ್ಚೆ ಇದರಲ್ಲಿ ಮಾಡಬೇಡಿ ಅಂತ ಒಂದು ಹಾಕಿರ್ತಾರೆ. ಅಬ್ಸರ್ವ್ ಮಾಡಿ, ಎಲ್ಲರೂ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿರ್ತಾರೆ. ಅದಕ್ಕೆ ಅವರಿಗೂ ನಮ್ಮ ಜಿಲ್ಲೆ ಹಾಗೂ ತಾಲೂಕುಗಳ ಸಂಘದಿಂದ ಅಭಿನಂದನೆ ಹಾಗೂ ಅವರ ಒಂದು ನಮ್ಮ ಯಾವಾಗೂ ಸಲಹೆ ಸಲಹೆ ಆಗಲಿ, ಒಂದು ಆಲ್ಮೋಸ್ಟ್ ಫಸ್ಟ್ ಸೆಕೆಂಡ್ ನಮಗೆ ಪ್ರಿಫರೆನ್ಸ್ ಕೊಟ್ಟರು ನಮ್ಮ ಮಂದಿನ ಫ್ರೀ ಮಾಡ್ತಾರೆ ಅವರು. ಸೊ ಇಷ್ಟೊಂದು ಅವರು ನಮ್ಮ ಸಲುವಾಗಿ ಮಾಡುವಾಗ ಆ, ಒಬ್ರು ಅವರು ನಮ್ಮ ಜೊತೆ ಇದ್ದು ಸಹಜ ವೃತ್ತಿಯಿಂದ ಮಾತಾಡ್ತಿದ್ರು. ಅವ್ರ ಸ್ಥಾನ ಬಹಳ ಮಹತ್ವದೈತಿ, ಎಲ್ಲರೂ ಅವ್ರಿಗೆ ಗೌರವ ಕೊಡೋಣ ಅಂತ ಹೇಳ್ಕೊಂಡು, ಅದೇ ರೀತಿ ನಮ್ಮ ಜಿಲ್ಲಾ ಛಾಯಾ.
ಯಾವತ್ತು ಸಾಂಘಿಕ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತು ಹಗಲಿರುಳು ಶ್ರಮಿಸಿದಂಥ ಶ್ರಮಿಕ ಪಡೆಗೆ ವೇದಿಕೆ ಮುಖೇನ ಅತ್ಯಂತ.
ಈಗ ಅದ ಆ, ಇದನ್ನ ಒಂದು ಈಗ ಕಾಯಿಪಲ್ಲೆ ಒಂದು ಬದ್ನಿಕಾಯಿ ಒಂದು ಕೆ ಜಿಗೆ ಯಾವಾಗ ಎಂಟನೇ ಏನಿತ್ತು, ಆದ್ರೆ ಈಗ ಭಾಳ ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಆಗದ. ಆದ್ರೆ ನಮ್ಮ ಫೋಟೋಗ್ರಾಫಿ ಇನ್ನೂ ಹದಿನೈದರಿಂದ ಐವತ್ತು ರೂಪಾಯಿದೊಳಗೆ ಐತಿ. ಅದನ್ನ ಆ, ಒಂದು ರೀತಿ ಒಳಗೆ ನೀವು ಚಂದ ರಿಸಲ್ಟ್ ಕೊಟ್ಟ ಚಂದ ರೊಕ್ಕ ತಗೋಬೇಕನ್ನೋ ಉದ್ದೇಶದಿಂದ ಆ ಅವಾಗ್ಲಿಂದ ಬೆಳ್ಕೋತ ಬಂದದ. ಇನ್ನ ಹುಕ್ಕೇರಿ ತಾಲೂಕದೊಳಗೆ ಈ ಸಂಘಟನೆ ಬೆಳಿಬೇಕಾಗಿತ್ತು ಅಂದ್ರೆ ಹತ್ತೊಂಬತ್ತು ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿಲಿಂದ ಇಲ್ಲಿ ತನಕ ನಡ್ಕೋತ ಬಂದಾರ. ಮೊದಲೇ.